ಒಂದೂರಲ್ಲಿ ಒಬ್ಬ ಬೇಟೆಗಾರ ಇದ್ದ. ಅವನು ಕಾಡಿಗೆ ಬಹಳ ಹತ್ತಿರದಲ್ಲೇ ಮನೆ ಮಾಡಿಕೊಂಡಿದ್ದ. ಅವನಿಗೆ ಯಾವುದಾದ್ರೂ ವಸ್ತುಗಳು ಬೇಕೆಂದರೆ ಕಾಡಿಂದ ಆಗಾಗ ಕಾಡಿಗೆ ಹೋಗ್ತಾ ಇದ್ದ, ಅದನ್ನು ತಗೊಂಡು ಬರ್ತಾ ಇದ್ದ. ಈಗ ಒಂದಿನ ಆತನಿಗೆ ಕಾಡಿನಲ್ಲಿರೋ ಮರಗಳು ಬೇಕಾಗಿತ್ತು. ಅವನು ಮರಗಳನ್ನು ಕಡಿಯೋದಕ್ಕೆ ಶುರು ಮಾಡ್ದ. ಆಗ ಅವನಿಗೆ ಅಲ್ಲೇ ಇದ್ದಂತಹ ಎರಡು ಪಕ್ಷಿಗಳು, ಪ್ರಾಣಿಗಳು ಎಲ್ಲವೂ ಇವನು ಏನೇನು ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ವು. ಆಗ ಎರಡು ಪಕ್ಷಿಗಳು ಬಂದು ಹೇಳಿದ್ದು, ದಯವಿಟ್ಟು ಮರವನ್ನು ಕಡಿಬೇಡ. ಯಾಕಪ್ಪ ಅಂತ ಹೇಳಿದ್ರೆ, ಈ ಮರಗಳನ್ನು ನಂಬಿಕೊಂಡು ನಾವೆಲ್ಲ ಈ ಕಾಡಿನಲ್ಲಿ ವಾಸವಾಗಿದ್ದೀವಿ ಅಂತ. ಆಗ ಬೇಡ ಹೇಳ್ದ, ಸರಿ, ನಾನು ಹಾಗಾದರೆ ಈ ಕಾಡನ್ನು ಕಡಿಯೋದಿಲ್ಲ, ಮರಗಳನ್ನು, ಒಂದು ಕೆಲಸ ಮಾಡಿ, ನೀವೇ ನಮ್ಮ ಮನೆಗೆ ಬಂದುಬಿಡಿ ಅಂತ ಹೇಳ್ದ. ಅವು ಒಲ್ಲದ ಮನಸ್ಸಿನಿಂದ ಆ ಬೇಡನ ಮನೆಗೆ ಹೋದವು. ಈಗ ಒಂದಿನ ಆ ಬೇಡನಿಗೆ ಮಾವಿನ ಹಣ್ಣುಗಳನ್ನು ತಿನ್ನಬೇಕು ಅಂತ ಅನ್ನಿಸ್ತು. ಅವನೊಂದು ಪುಟ್ಟಿ ತೊಗೊಂಡು ಬಂದು ಆ ಕಾಡಿನಲ್ಲಿದ್ದ ಮಾವಿನ ಹಣ್ಣುಗಳನ್ನು ಕಿತ್ಕೊಂಡು ಒಂದು ಪುಟ್ಟಿಗೆ ಹಾಕೋಕ್ಕೆ ಶುರು ಮಾಡ್ದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದೊಂದು ಸಿಂಹ ಅವನಿಗೆ ಹೇಳ್ತು, ನೀನು ಈ ಥರ ಕಾಡಿಗೆ ಬಂದು ಎಲ್ಲ ಕಾಡಿನಲ್ಲಿರೋ ಹಣ್ಣು ಹಂಪಲು ಗಿಡ ಮರ ಎಲ್ಲ ಕಡಿತಾ ಇದೀಯ, ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ದ. ಅಷ್ಟರಲ್ಲಿ ಈ ಬೇಡ ಏನು ಮಾಡ್ದ, ಈ ಸಿಂಹ ನನ್ನ ಸುಮ್ಮನೆ ಬಿಡೋದಿಲ್ಲ ಅಂಥೇಳಿ ಆ ಒಂದು ಮರವನ್ನು, ಮಾವಿನ ಮರವನ್ನು ಹತ್ತೋದಕ್ಕೆ ಶುರು ಮಾಡ್ದ. ಆಕಸ್ಮಿಕವಾಗಿ ನೋಡ್ದ, ಆ ಮರದಲ್ಲಿ ಒಂದು ಪಕ್ಷಿಗಳ ಗೂಡು ಕಟ್ಟಿತ್ತು. ಆ ಪಕ್ಷಿಗಳು ಯಾವಾಗ ಬೇಡ ಮೇಲೆ ಬರೋಕ್ಕೆ ಶುರು ಮಾಡ್ದ, ಜೋರಾಗಿ ಕೂಗೋಕ್ಕೆ ಶುರು ಮಾಡಿದ್ವು. ಅಷ್ಟರಲ್ಲಿ ಆ ಗಿಳಿ, ತಾಯಿ ಗಿಳಿ ಏನಿತ್ತಲ್ಲ ಅದು ಓಡಿ ಬಂತು. ಬಂದುಬಿಟ್ಟು ತನ್ನ ಎರಡು ಪಕ್ಷಿಗಳನ್ನು ಕಾಪಾಡ್ತು. ಈ ಸಿಂಹಗೆ ಅನ್ನಿಸ್ತು, ಈ ಮನುಷ್ಯ ಎಷ್ಟು ಕ್ರೂರಿ ಅಲ್ಲ, ನಾನು ಏನು ಬೇಡ ಮಾಡಬೇಡ ಅಂತೀನಿ ಅದನ್ನೇ ಮಾಡ್ತಾನೆ. ಮೊದಲು ಹಣ್ಣು ತೊಗೊಳಕ್ಕೆ ಬಂದ, ಈಗ ದುರಾಸೆಯಿಂದ ಆ ಗಿಡದಲ್ಲಿರೋ ಆ ಪಕ್ಷಿಗಳನ್ನ ತೊಗೊತಿದ್ದಾನೆ ಅಂತ ಹೇಳಿ ಅವನ ಮೇಲೆ ಅದು ಏನು ಮಾಡ್ತು, ಆಕ್ರಮಣ ಮಾಡ್ತು. ಮತ್ತು ಸರಿಯಾಗಿ ಅವನಿಗೆ ಒಂದು ವಾರ್ನಿಂಗು ಸಹ ಕೊಡ್ತು. ಏನಪ್ಪ ಅಂತೇಳಿದ್ರೆ, ಇನ್ನೆಂದೂ ನೀನು ಈ ಕಾಡಿನ ಕಡೆಗೆ ಪುನಃ ವಾಪಸ್ಸು ಬರಬಾರ್ದು. ಯಾಕಂತ ಹೇಳಿದ್ರೆ ಕಾಡು ಅನ್ನೋದೇನಿದೆ ಅದು ಪ್ರಾಣಿಗಳ ಸ್ವತ್ತು. ಹಾಗಾಗಿ ನೀನು ಇನ್ನು ಯಾವತ್ತಾದರೂ ಈ ಕಡೆ ತಿರುಗಾಕಿ ನೋಡಿದ್ರೆ ನಿನ್ನನ್ನು ಕೊಂದು ಹಾಕಿಬಿಡ್ತೇನೆ ಅಂತ ಹೇಳಿದ್ವು. ಎಲ್ಲ ಪಕ್ಷಿಗಳು ಸೇರಿ ಆ ಬೇಡ ಮರ ಹತ್ತುತ್ತಾ ಇದ್ದ ಅವನನ್ನು ಆ ಮರದಿಂದ ಕೆಳಗೆ ಇಳಿಸ್ಬಿಟ್ಟು. ಮಕ್ಕಳೇ, ಈ ಕತೆ ನೀತಿ ಏನಪ್ಪ ಅಂತ ಹೇಳಿದ್ರೆ, ಕಾಡು ಅನ್ನೋದೇನಿದೆಯಲ್ಲ ಅದು ಮನುಷ್ಯನ ಸ್ವತ್ತು ಅಲ್ಲ. ಅದಕ್ಕಾಗಿ ಆ ಕಾಡುಗಳಿಗಾಗಿ ಇರೋದು, ಆ ಪ್ರಾಣಿಗಳಿಗೆ ಕಾಡು ಇರೋದು, ಮನುಷ್ಯ ಕಟ್ಕೊಂಡಿರೋದು ನಗರ. ನಾವೇನು ಮಾಡ್ತಿದ್ದೀವಿ, ನಮ್ಮ ದುರಾಸೆಗಾಗಿ ಪ್ರತಿದಿನ ಕಾಡಿನ ನಾಶವನ್ನು ಮಾಡ್ತಾನೇ ಇದ್ದೀವಿ. ಆ ಎಲ್ಲ ಪ್ರಾಣಿಗಳು ಸೇರಿ ಆ ಬೇಡನನ್ನು ಓಡಿಸ್ಬಿಟ್ವು. ಆಗ ಆ ಗಿಳಿ, ತಾಯಿ ಗಿಳಿ ಇತ್ತಲ್ಲ, ಅದು ಬಂದು ಸಿಂಹಗೆ ಧನ್ಯವಾದ ಹೇಳ್ದು. ಅಲ್ಲಿಂದ ಮುಂದೆ ಎಲ್ಲ ಪ್ರಾಣಿಗಳು ಆ ಕಾಡಿನಲ್ಲಿ ಬಹಳ ಖುಷಿ ಖುಷಿಯಿಂದ ವಾಸವಾಗಿದ್ದು. ಇದೇ ಈ ಕಥೆಯ ನೀತಿ ಮಕ್ಕಳೇ.